ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu ವ್ಲಾಗ್ಸ್ಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಮೀನಾ ಮತ್ತು ಸೂರ್ಯ ನಡುವೆ ಸ್ವಲ್ಪ ಕಿರಿಕಾಗಿರುತ್ತೆ. ಅವನು ಮೀನನ ಜೊತೆ ಸರಿಯಾಗಿ ಮಾತಾಡ್ತಾ ಇರಲ್ಲ. ಹೀಗಾಗಿ ಮೀನಾ ಅವನು ಕಾರ್ ಕೀನ ಎತ್ತಿಟ್ಟಿರ್ತಾಳೆ, ಅದನ್ನು ಹುಡುಕಾಡ್ತಾ ಇರ್ತಾನೆ ಸೂರ್ಯ. ಆವಾಗ ಮೀನಾ ಬಂದ್ಬಿಟ್ಟು, ಮಾಮ ಇಲ್ಲಿದೆ ತಡಿ ತಂದು ಕೊಡ್ತೀನಿ ಅಂತ ಕಿಚನ್ಗೆ ಹೋಗ್ಬಿಟ್ಟು ತೊಗೊಂಡು ಬರ್ತಾಳೆ. ತಂದು ಅವ್ರ ಕೈಯಲ್ಲಿ ಕೊಡ್ತಾಳೆ. ಆವಾಗ ಸೂರ್ಯ, ನಾನು ಕಿಚನ್ ಕಡೆ ಹೋಗೇ ಇಲ್ಲ, ಅಲ್ಲಿ ಹೇಗೆ ಹೋಯ್ತದು ಚಾವಿ ಅಂತಾನೆ. ಆವಾಗ ರಂಗನಾಥ್ ಅವರು, ಅಷ್ಟೊಂದು ಅರಿವಿಲ್ದಂಗೆ ಕುಡ್ಕೊಂಡು ಬಂದಿದ್ದೇನೋ ನೀನು, ಇವತ್ತು ಚಾವಿ ಬಿಟ್ಟು ಬರ್ತೀಯ, ನಾಳೆ ಕಾರ್ನು ಕೂಡ ಬಿಟ್ಟು ಬರ್ತೀಯ ನೀನು ಅಂತ ಮಗನ ಮೇಗ ರೇಗಾಡ್ತಾರೆ. ಏನೆಲ್ಲ ಕಾಣ್ಬೇಕು ನನ್ನ ಕಣ್ಣು ಅಂತ ರೇಗಾಡ್ತಾರೆ. ಆವಾಗ ನಂತರ ಸೂರ್ಯ ಕಿಚನ್ ಕಡೆ ಬಂದ್ಬಿಟ್ಟು, ಏನೇ ನಾನು ಪ್ರಜ್ಞೆ ಇಲ್ಲದಷ್ಟು ಕುಡ್ಕೊಂಡು ಬಂದಿದ್ನ, ನನಗೇನು ಅರಿವಿದ್ದಿಲ್ವ, ನೀವು ಊಟ ಮಾಡಂದು ಬೇಡ ಅಂತ ನಾನು ಹಾಗೆ ಬಿದ್ಕೊಂಡಿದ್ದೀನಿ, ಚಾವಿ ನನ್ನ ಹತ್ರನೇ ಇತ್ತು, ಕಿಚನ್ಗೆ ಹೇಗೆ ಬಂತದು, ಏನು ಅಪ್ಪಂಗೆ ನನಗೆ ತಂದು ಹಾಕ್ಕೊಡೋಕ್ಕೆ ನೋಡ್ತಾ ಇದೀಯಾ, ಅಪ್ಪ ನನಗೆ ಬೈಲಿ ಅಂತ ಈ ರೀತಿ ಮಾಡ್ದ ನೀನು ಅಂತ ಹೇಳ್ತಾನೆ. ಆವಾಗ ಮೀನಾ, ಅಲ್ಲ ರೀ, ನಾನು ನಿಮಗೋಸ್ಕರ, ನೀವು ಆರೋಗ್ಯದಿಂದ ಇರಲಿ, ಈ ರೀತಿ ಕುಡಿದ್ರೆ ನಿಮ್ಮ ಆರೋಗ್ಯ ಏನಾಗುತ್ತೆ, ಅದಕ್ಕೋಸ್ಕರ ನಾನು ಕುಡಿಬೇಡಿ ಅಂತ ಹೇಳಿದ್ದೇನೆ, ನಾನು ಮಾವಾಗ ಹೇಳೋ ಉದ್ದೇಶ ಇರಲಿಲ್ಲ ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಸೂರ್ಯ ತನ್ನ ಫ್ರೆಂಡ್ಸ್ ಜೊತೆ ಕಾರ ಏನು ಬಾಡಿಗೆಗೆ ಬಿಡ್ತಾರಲ್ಲ, ಅಷ್ಟರು ಕೂಡ ಕೂಡಿರ್ತಾರೆ ಫ್ರೆಂಡ್ಸು, ಅಲ್ಲೇ ನಿಂತಿರ್ತಾರೆ. ಎಲ್ಲರೂ ಕೂಡ ಹೇಳ್ತಾರೆ, ಅಲ್ಲ ಸೂರ್ಯ, ನೀವು ಅದಕ್ಕೆ ಈ ರೀತಿ ಮಾಡಬಾರ್ದಾಗಿತ್ತು ಅಂತ ಅಂದಾಗ, ಏನೋ ಎಲ್ಲರೂ ಸೈನ್ಸ್ ಟೀಚರ್ ಸೋಷಿಯಲ್ ಟೀಚರ್ ಥರ ನನಗೆ ಎಕ್ಸ್ಪ್ಲೇನ್ ಮಾಡ್ತೀರೇನೋ, ಸುಮ್ಮನೆ ನಿಂತ್ಕೊರಿ ಅಂತ ಮಾತಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಅಲ್ಲಿ ಕನಕ ಮತ್ತು ಕುಸುಮಮ್ಮ ಬರ್ತಾರೆ. ಏನು ಅತ್ತೆ ಅತ್ತೆ ಮಗಳದು ಸವಾರಿ ಈ ಕಡೆ ಬಂದಿದೆ ಅಂತಾನೆ. ಆವಾಗ ಕುಸುಮಮ್ಮ, ಅಲ್ಲ ಅಳೆ ಅಂದರೆ ನಿನ್ನೆ ಮೀನಾ ಅವನು ಮಂಜ ಅಕ್ಕ ನೀ ಬರಲೇಬೇಕು, ನಿನಗೆ ತಮ್ಮಗೆ ಆಶೀರ್ವಾದ ಮನಸ್ಸು ಮಾಡೋ ಮನಸ್ಸಿದ್ರೆ ಬಾ ಅಂತ ಹೇಳ್ದ, ಅದಕ್ಕೋಸ್ಕರ ಬಂದಳು. ಮೀನಾಂದೇನು ತಪ್ಪಿಲ್ಲ ಅಳೆ ಅಂದರೆ ನೀವು ಕ್ಷಮಿಸಬೇಕು ಆಕಿನ ಅಂದಾಗ, ಅಲ್ಲ ಅತ್ತೆ ನಾನು ಏನಂದೆ, ಅವನಿಗೆ ಸರಿಯಾಗಿ ಲೀಗಲಾಗಿ ದುಡ್ಕೊಂಡು ತಿನ್ನೋ ಅಂದರೆ ನನ್ನ ಮ್ಯಾಗೆ ಅವನು ಸವಾರಿ ಮಾಡ್ತಾ ಇದ್ದಾನೆ, ಇವಳು ನೋಡಿದರೆ ನನಗೆ ಮರ್ಯಾದೆನೇ ಕೊಡದೆ ತಮ್ಮನೇ ಬೇಕಂತ ಆ ಕಡೆ ಬಂದುಬಿಟ್ಲು, ನನಗೆ ಎಳ್ಳಷ್ಟು ಕೂಡ ಬೆಲೆ ಇಲ್ಲ ಅತ್ತೆ, ನಿಮ್ಮ ಮಗನೆದುರಿಗೆ ನನ್ನ ಸ್ವಾಭಿಮಾನ ಎಲ್ಲಿ ಹೋಯಿತು ಅತ್ತೆ, ಅವನು ಮಾಡುವಂಥ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ನ ಪ್ರತಿಯೊಂದು ನೋಡ್ತೀನಿ, ಏನು ಅವ್ನು ನಾಲ್ಕು ದುಡ್ಡು ಸಂಪಾದಿಸ್ತಾ ಇದ್ದಾನೆ ಅಂದರೆ ತಾನೇ ಜಾಣ ಅಂದ್ಕೊಂಡಿದ್ದಾನೆ, ಅವ್ನಿಗೆ ನೀವೇ ತಿಳಿ ಹೇಳಿ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಒಂದು ಬಾಡಿಗೆ ಬರುತ್ತೆ, ಅದೇ ನಾ ಹೋಗ್ತೀನಿ ಅಂತ ಹೋಗೇ ಬಿಡ್ತಾನೆ. ಆವಾಗ ಸೂರ್ಯನ ಫ್ರೆಂಡ್ ಸೀತಾ, ಬನ್ನಿ ಅಮ್ಮ ನಿಮ್ಮನ್ನ ಬಿಟ್ಟು ಬರ್ತೀನಿ ಅಂದಾಗ, ಬೇಡ ನಾವೆಲ್ಲ ಹೋಗ್ತೀವಪ್ಪ ಅಂತ ಹೇಳ್ತಾರೆ. ಆಯಿತು ಅಮ್ಮ ಹೋಗಿ ಬರ್ರಿ, ಏನು ಚಿಂತೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ, ಇವತ್ತು ಸ್ವಲ್ಪ ಅವನು ಸಿಟ್ಟಲ್ಲಿದ್ದಾನೆ, ನಾಳೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಕುಸುಮಮ್ಮನ ಕಳಿಸ್ತಾರೆ. ಈ ಕಡೆ ಶಾಪಲ್ಲಿ ನಮ್ಮ ರೋಹಿಣಿ ಅಮ್ಮವರು ಕಸ್ಟಮರ್ಗೆ ಫ್ರಿಜ್ಜನ್ನು ತೋರಿಸ್ತಾ ಇದ್ದಾರೆ. ಇದು 20 ವರ್ಷ ಗ್ಯಾರಂಟಿ ಇದೆ ಅಮ್ಮ, ಇದು ಬೇಡ ಅಂದರೆ ಅಲ್ಲಿ ಸಿಂಗಲ್ ಡೋರ್ ಇದೆ ನೋಡಿ ಅಂತ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಒಬ್ಬ ಸ್ಕೂಲ್ನವರು ಎಂಟ್ರಿ ಕೊಟ್ಬಿಟ್ಟು, ಮೇಡಮ್ ನಮ್ಮದು ಇಲ್ಲಿ ಪಕ್ಕದಲ್ಲಿದೆ ಸ್ಕೂಲು, ಒಳ್ಳೆಯದಿದೆ, ಒಳ್ಳೆ ಅಪಾರ್ಚುನಿಟೀಸ್ ಇದೆ, ನಿಮ್ಮ ಮಗು ಮಗುವಿಗೆ ಅಂತ ಹೇಳ್ತಾರೆ. ಹೌದಾ, ಏನೇನಿದೆ ಅಂದಾಗ ಸ್ವಿಮ್ಮಿಂಗ್ ಇದೆ ಎಲ್ಲ ಅಂತ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಮನೋಜ ಬಂದುಬಿಟ್ಟು ಏನು ಕಸ್ಟಮರ ರೋಹಿಣಿ ಅಂದಾಗ, ಇಲ್ಲ ಮನೋಜ್ ಇಲ್ಲೇ ಇವ್ರದ್ದು ಸ್ಕೂಲ್ ಇದೆ ಅಂತೆ, ಅದಕ್ಕೆ ಹೇಳಕ್ಕೆ ಬಂದಿದ್ದಾರೆ ತಮ್ಮ ಸ್ಕೂಲ್ ಬಗ್ಗೆ ಅಂತ ಹೇಳ್ತಾಳೆ. ಹೌದಾ, ಆಯಿತು, ನಮಗಿನ್ನೂ ಮಗು ಬರ್ಬೇಕಾದ್ರೆ 5 ವರ್ಷ ಅಂತ ಹೇಳಿ ಅವ್ರನ್ನ ಕಳಿಸ್ತಾನೆ. ನಂತರ ಅಲ್ಲ, ಎಲ್ಲರೂ ಕೂಡ ಕೂಸುಟ್ಟು ಮುಂಚೆ ಕುಲಾವಿ ಹೊಲಿಸಿದ್ರೆ ನೀನೇನು ಯೂನಿಫಾರ್ಮೇ ಹೊಲಿಸ್ತಿದೆಯಲ್ಲ ರೋಹಿಣಿ ಅಂತ ಅಂದ ತಕ್ಷಣ ರೋಹಿಣಿ ಮುಖ ಸಿಂಗರಿಸ್ಕೊಳ್ತಾಳೆ. ಅಲ್ಲ ರೋಹಿಣಿ, ನಾವು ಮೊದಲು ಗೋವಾಕ್ಕೆ ಹೋಗಿ ಬರೋಣ, ನಂಗೆ ಒಳ್ಳೆ ಅಪರ್ಚುನಿಟಿ ಇದೆ, ಗೋವಾಕ್ಕೆ ಹೋಗಿ ಬಂದಿಂದ ನಾವು Mr and Mrs Rohini Manoj Kumar ತಂದೆ ತಾಯಿ ಆಗೋಣ ಅಂತ ಹೇಳ್ತಾನೆ. ಆಯಿತು ಅಂತ ತಮ್ಮ ಕೆಲಸದಲ್ಲಿ ತೊಡಕುತ್ತಾರ. ಈ ಕಡೆ ಮೀನಾ ಹೂ ಹಾಕಕ್ಕಂತ ಹೋಗಿರ್ತಾಳೆ. ಅಲ್ಲಿ ಒಬ್ಬ ಅಕ್ಕನ ಎದುರಿಗೆ ಯಾಕೋ ಮಬ್ಬಿ ಸೈಲೆಂಟ್ ಇದೆಯಲ್ಲ ಮೀನಾ ಅಂದಾಗ, ಇಲ್ಲ ಅಕ್ಕ ಮನೆಯಲ್ಲಿ ಸ್ವಲ್ಪ ಅಂದಾಗ, ಏ ಮೀನಾ ಏನು ಅದನ್ನೆಲ್ಲ ತಲೆ ಕೆಡಿಸ್ಕೊಬೇಡ ನೀ ಅಂತಿರ್ತಾರೆ. ಅದೇ ಟೈಮ್ಗೆ ಕುಸುಮಮ್ಮ ಕಾಲ್ ಮಾಡಿಬಿಟ್ಟು ಮೀನಾ ಎಲ್ಲಿದೆಯಾ ಅಂದಾಗ, ಇಲ್ಲಮ್ಮ ನಾನು ಹೂ ಹಾಕಕ್ಕೆ ಬಂದಿದ್ದೀನಿ, ಏನಿಲ್ಲ ನಿಮ್ಮ ಅಳಿಯಂದರು ನನ್ನ ಜೊತೆ ರಾಜಿಯಾಗಿದ್ದಾರೆ, ನಾನು ಆರಾಮಿದ್ದೀನಮ್ಮ ಅಂತ ಹೇಳ್ತಾಳೆ. ಆವಾಗ ಕುಸುಮಮ್ಮ, ಅಲ್ಲ ಕಣೆ ನಾವು ಬೆಳಗ್ಗೆ ತಾನೇ ಅಳಿಯಂದ್ರೆ ಭೇಟಿ ಆದ್ವಲ್ಲ ಅಂದಾಗ, ಹೌದಾ ಅಮ್ಮ ಏನಂದರು ಅಂತ ಕೇಳ್ತಾಳೆ ಮೀನಾ. ಆಗ ಕುಸುಮಮ್ಮ, ಇಲ್ಲ ಕಣೆ ಅವ್ರದ್ದು ಇನ್ನೂ ಕೂಡ ಸಿಟ್ಟಿರೋದಿಲ್ಲ, ಯಾಕಂದ್ರೆ ತಪ್ಪಿರೋದೇ ನಮ್ಮನೆ ಮಗಂದು ಕಣೆ, ಅವನೇ ಸರಿ ಇಲ್ಲ ಪಾಪ, ಅವ್ರಿಗೆ ಅನ್ನೋದು ತಪ್ಪು, ನಾವು ನೀನೇ ಸರಿದೂಗಿಸ್ಕೊಂಡು ಹೋಗಮ್ಮ, ಅವ್ರಿಗೆ ನೋವು ಮಾಡಬೇಡಮ್ಮ ನೀನು ಅಂತ ತಿಳಿ ಹೇಳ್ತಾಳೆ. ಈ ಕಡೆ ಮೀನಾ ಮನೆಗೆ ಬಂದುಬಿಟ್ಟು, ಅಂದ್ರೆ ಹೂವಿನ ಅಂಗಡಿ ಅಕ್ಕ ಹೇಳಿರ್ತಾಳೆ, ನಾವು ಗಂಡು ಮಕ್ಕಳು ಬೇಜಾರಾದಾಗ ಅವ್ರ ಮನಸ್ಸು ಗೆಲ್ಬೇಕಂದ್ರೆ ಅವ್ರಿಗೆ ಚೆನ್ನಾಗಿರೋ ಅಡುಗೆ ಮಾಡಬೇಕು, ನಮ್ಮ ಜೊತೆ ಅವ್ರಿಗೆ ಮನಸ್ಸು ಸರಿ ಇಲ್ಲ ಅಂದರೆ ನಮ್ಗೆ ಹೂವು ಸ್ವೀಟು ತಂದು ಕೊಡ್ತಾರೆ ಮೀನಾ ಅಂದಿದ್ದಕ್ಕೆ ಮೀನಾ ತರಿತರಿಯಾಗಿ ಸೂರ್ಯನಿಗೆ ಒಳ್ಳೆ ಒಳ್ಳೆ ಅಡುಗೆಗಳನ್ನು ಮಾಡಿದಾಳೆ. ಇದರಿಂದಾದರೂ ಅವ್ರ ಸಿಟ್ಟು ಕಮ್ಮಿ ಆಗಲಿ, ಯಾವ ನಳ ಮಹಾರಾಜನಿಗೂ ಕಮ್ಮಿ ಇಲ್ಲ ನನ್ನ ಟೇಸ್ಟ್ ಅಂತ ಹೊಗಳ್ಕೋತ ಅಡುಗೆ ಮಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ಶ್ರುತಿ ತನ್ನ ಕೆಲಸ ಮುಗಿಸ್ಕೊಂಡು ಬರ್ತಾಳೆ. ಈ ಸ್ಮೆಲ್ಲೆಲ್ಲ ನೋಡಿಬಿಟ್ಟು ಏನಿದು ಎಷ್ಟು ಸ್ಮೆಲ್ ಇದೆ, ಅಯ್ಯೋ ಇದು ಮೀನವ್ರ ಅಡುಗೆ ಸ್ಮೆಲ್ಲೇ, ಸಾಂಬಾರು ಸ್ಮೆಲ್ ಅಂತ ಸಾಂಬಾರು ತೊಗೊಂಡು ಒಂದು ಸಿಪ್ ತೊಗೊಂಡೇ ಬಿಡ್ತಾಳೆ. ಅದೇ ನೋಡಿ ಮೀನಾ ಮತ್ತು ಶಾಂತಿಯವರು ಮುಖವನ್ನು ಸಿಂಡ್ರಿಸ್ಕೋತಾರ. ಅದಲ್ಲದೆ ಶ್ರುತಿ ಅಂತೂ ಮೀನವ್ರೆ ಏನು ಸೂಪರ್ ಮಾಡಿದ್ದೀರಾ ಸಾಂಬಾರು ಅಂದಾಗ, ಶಾಂತಿ ಏನು ಏನು ವಾಸನೆನೇ ಬರ್ತಾ ಇಲ್ಲ, ಅಯ್ಯೋ ಏನೋ ಕೆಟ್ಟ ಸ್ಮೆಲ್ಲು ಅಂತ ಅಂತಾಳೆ. ಆವಾಗ ಅತ್ತೆ ನಾ ಇನ್ನೊಂದು ಸೌಟು ಕುಡಿತೀನಿ, ನಿಮ್ಮ ಮೂಗಿಗೆ ರಾತ್ರಿ ಏನಾದರೂ ಇರುವೆ ಕಚ್ಚಿರ್ಬೇಕು, ಅದಕ್ಕೆ ನಿಮ್ಗೆ ಸ್ಮೆಲ್ ಬರ್ತಾ ಇಲ್ಲ, ನಾ ಇನ್ನೊಂದು ಸ್ವಲ್ಪ ಕುಡಿತೀನಿ ಅಂತ ಮತ್ತೊಂದು ಸೌಟು ತೊಗೊಂಡು ಕುಡ್ದೇ ಬಿಡ್ತಾಳೆ. ಅವರು ಕುಡಿಯುವಂಥ ಶೈಲಿ ನೋಡಿಬಿಟ್ಟು ನಮ್ಮ ಶಾಂತಿ ಮುಖ ಸಿಂಡ್ರಿಸ್ಕೊಂಡು ಬಿಟ್ಟಿದ್ದಾಳೆ. ಈ ಕಡೆ ಸೂರ್ಯಗೆ ಏನು ಕಾಲ್ ಬಂದಿತ್ತಲ್ಲ, ಕ್ಯಾಬ್ ಬುಕ್ ಮಾಡಿಕೊಂಡು ಅವ್ರಿಗೆ ವೇಟ್ ಮಾಡ್ತಾ ಇರ್ತಾರೆ. ಅವ್ರನ್ನ ಹೋಗಿ ಹತ್ತಿಸ್ಕೊಂಡು, ಮೇಡಮ್ ಎಲ್ಲಿ ಹೋಗಬೇಕು ಅಂದಾಗ, ಇಲ್ಲ ಸರ್ ನಾನೊಂದು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಹೇಳ್ತಾರೆ. ಹತ್ತಿಸ್ಕೊಂಡು ಹೋಗ್ತಾ ಇರ್ತಾನೆ. ಪಾಪ ಹೆಣ್ಮಗಳು ಏಕೆ ಅಳೋದು ನೋಡಿಬಿಟ್ಟು ಸೂರ್ಯ, ಮೇಡಮ್ ಸ್ವಲ್ಪ ನೀರಾದರೂ ಕೊಡಲಾ, ಏಕೆ ನೀವು ಅಳ್ತಾ ಇದ್ದೀರಾ, ಇಷ್ಟು ಏನಾದರೂ ಪ್ರಾಬ್ಲಮ್ ಅಂದಾಗ, ಏನೂ ಇಲ್ಲಪ್ಪ ನಮ್ದು ಹಾಗೆ ಸಮಸ್ಯೆ ಅಂತಾರೆ. ಇಲ್ಲ ಮೇಡಮ್ ಹೇಳ್ಕೊಳ್ಳಿ, ಮನಸ್ಸು ಸ್ವಲ್ಪ ಹಗುರಾಗುತ್ತೆ ಅಂತ ಹೇಳಿದಾಗ ಆ ಮೇಡಮ್ ಹೇಳ್ಕೊತಾಳೆ ಅವಳು, ಇಲ್ಲಪ್ಪ ನನ್ನ ತಮ್ಮಂಗೆ ಹುಷಾರಿಲ್ಲ, ಜ್ವರ ಬಂದಿದೆ, ನೋಡೋಕೆ ಹೋಗ್ತಾ ಇದ್ದೀನಿ, ನೀನು ಅದಕ್ಕೆ ಯಾಕೆ ಅಳ್ತೀರಾ ಅಂದಾಗ, ಇಲ್ಲಪ್ಪ ನಾನು ಮನೇಲಿ ಹೇಳಿಲ್ಲ, ನನ್ನ ಗಂಡನಿಗೆ ನನ್ನ ತಮ್ಮನಿಗೆ ಜಗಳ ಆಗಿದೆ, ಅವರಿಬ್ಬರು ಮಾತಾಡ್ತಾ ಇಲ್ಲ, ಅದಕ್ಕೋಸ್ಕರ ಹೇಳದೆ ಹೊಂಟಿದ್ದೀನಪ್ಪ ಅಂತ ಹೇಳ್ತಾರೆ. ತನ್ನ ನೋವನ್ನೆಲ್ಲ ಅವ್ರ ಎದುರಿಗೆ ತೋಡ್ಕೋತಾಳೆ. ಅದನ್ನೆಲ್ಲ ಬಂದು ಈ ನಮ್ಮ ಸೂರ್ಯ ಚೇತನ್ ಮುಂದೆ ಹೇಳ್ತಾನೆ, ಹೇಗೋ ನನ್ನ ಪ್ಯಾಸೆಂಜರ್ ಹೀಗೆಲ್ಲ ಹೇಳಿದರು, ಪಾಪ ತಮ್ಮಂಗೋಸ್ಕರ ಗಂಡನಿಗೆ ಹೇಳ್ದೆ ಹೋಗ್ತಾ ಇದ್ದಾರಂತೆ, ಪಾಪ ಅಳಬೇಡಿ ಅಂತ ಎಷ್ಟು ಸಮಾಧಾನ ಮಾಡಿದರು ಕೂಡ ಎಲ್ಲಿ ನಾ ಸತ್ತ ಮೇಲೆ ಅವರಿಬ್ಬರು ಒಂದಾಗ್ತಾರೋ ಏನೋ, ನನಗೆ ನನ್ನ ತಮ್ಮನ ಸಾಕಿದ್ದಕ್ಕೆ ನಾನು ಅವ್ನು ನೋಡೋಕೆ ಹೋಗಬೇಡ ಅಂತ ನನ್ನ ಗಂಡ, ಇನ್ನು ನನ್ನ ಅತ್ತೆ ಮನೆಯವರು ಅಂತ ಆಕೆಲ್ಲ ತೋಡ್ಕೊಂಡಿದ್ದನ್ನು ಚೇತನ್ ಮುಂದೆ ಹೇಳ್ತಾನೆ. ನೋಡೋ ನಮ್ಮ ಅತ್ತಿಗೆ ಎಷ್ಟು ಗ್ರೇಟು, ಹಾಂ ಮನೋಜ್ ಅಷ್ಟೆಲ್ಲ ಮಾಡಿದ್ರು ಕೂಡ ಅದೇ ಮನೇಲಿದ್ದಾರೆ, ಬೇರೆ ಮನೆ ಮಾಡೋಣ ಅಂದಿಲ್ಲ, ಅವ್ರ ಮುಖ ನೋಡೋಣ ಅಂದಿಲ್ಲ, ನಿಮ್ಮ ಮನೆ ನರಕ ಕಣೋ, ಅಂಥದ್ರಲ್ಲಿ ಅವರು ನಗ್ತಾ ಇರ್ತಾರೆ. ನನ್ನ ತಂಗಿ ಮೀನಾ ನೀನು ಹಂಗೆ ಮಾಡಬೇಡ ಕಣೋ, ಸಾರಿ ಕೇಳಿ ಅವ್ರ ಜೊತೆ ಕಾಂಪ್ರಮೈಸ್ ಆಗು ಅಂದಾಗ ಸೂರ್ಯ, ಅಲ್ಲ ಕಣೋ ಎಲ್ರಿಗೂ ಬಟ್ಟೆ ಸುತ್ತಿ ಚಪ್ಪಲಿ ಹೊಡೆದ್ರೆ ನೀನೇನೋ ಡೈರೆಕ್ಟ್ ಕೆರೂಲೆ ಹೊಡಿತಾ ಇದೀಯ ನಂಗೆ ಅಂತ ಅಂತಾನೆ. ಅಲ್ಲ ಕಣೋ ನೀನು ಕಾಂಪ್ರಮೈಸ್ ಆಗಿಬಿಡು, ಪಾಪ ತಂಗಿಗೆ ಬೇಜಾರು ಮಾಡಬೇಡ, ನಿಮ್ಮ ಮನೇಲಿ ಅಷ್ಟೆಲ್ಲ ಪ್ರಾಬ್ಲಮ್ ಮಾಡಿದರೂ ಕೂಡ ಮನೆಯವರಿಂದ ನಿನ್ನನ್ನು ದೂರ ಮಾಡಿಲ್ಲ ಅವರು, ಹಾಂ ಎಷ್ಟೆಲ್ಲ ನೋವು ಉಣ್ತಾ ಇದ್ದರು ಅವರು ನಗ್ತಾ ನಿನ್ನ ಜೊತೆ ಇದ್ದಾರೆ ಕಣೋ ಅಂತ ಹೇಳ್ತಾರೆ. ಆಯಿತು ಹಾಗಾದರೆ ನಾನು ಕಾಂಪ್ರಮೈಸ್ ಆಗ್ತೀನಿ ಅಂತ ಸೂರ್ಯ ಮನೆ ಕಡೆ ಹೋಗ್ತಾನೆ. ಈ ಕಡೆ ಮೀನಾ ತನ್ನ ತಂಗಿ ಕನಕನ ಮೀಟ್ ಆಗೋಕೆ ಹಾಸ್ಪಿಟ್ಲಿಗೆ ಬಂದಿರ್ತಾಳೆ. ಅಕ್ಕ ಈ ರೀತಿ ಬರ್ತಾ ಇರೋ ಆಗಾಗ ಅಂದಾಗ, ಆಯ್ತಮ್ಮ ನಿನ್ನ ಅಮ್ಮನ ಚೆನ್ನಾಗಿ ನೋಡ್ಕೊಂಡು ಹೋಗು ಅಂತ ಹೇಳ್ತಾಳೆ. ಇನ್ನೇನು ಮನೆಗೆ ಹೋಗ್ಬೇಕಂತ ಹೋಗೋದ್ರಾಗೆ ಅಲ್ಲಿ ರೋಹಿಣಿ ಕುಂತಿರ್ತಾಳೆ ಚೆಕಪ್ಪಿಗೆ ಬಂದು. ಅಯ್ಯೋ ಇವರು ಮತ್ತೆ ಬಂದಿದ್ದಾರಲ್ಲ ಅಕ್ಕ, ಇವ್ರು ಯಾಕೆ ತಿರ್ಗಾ ತಿರ್ಗಾ ಹಾಸ್ಪಿಟ್ಲಿಗೆ ಬರ್ತಾ ಇದ್ದಾರೆ, ಏನೋ ಇವ್ರದ್ದು ಅಂತ ಅಂದಾಗ, ಹೌದಾ ಅಂತ ಅಲ್ಲೇ ಇದ್ದಂಥ ರಿಸೆಪ್ಷನಿಸ್ಟ್ನ ವಿಚಾರ ಮಾಡೋಕೆ ಹೋಗ್ತಾಳೆ. ಅವ್ರು ಹೇಳ್ತಾರೆ, ಇಲ್ಲ ಇವರು ಮೊದಲೇ ಮಗು ಆಗಿದೆ, ಎರಡನೇ ಮಗುವಿಗೆ ಯಾಕೆ ಡಿಲೇ ಆಗ್ತಾ ಇದೆ ಅಂತ ಚೆಕ್ ಮಾಡ್ಸೋಕೆ ಬಂದಿದ್ದಾರೆ ಅಂತ ರಿಸೆಪ್ಷನಿಸ್ಟ್ ಕನಕ ಹೇಳ್ತಾರೆ. ಅದನ್ನು ತೊಗೊಂಡು ಬಂದು, ಅಕ್ಕ ಇವ್ರು ಯಾಕೆ ಬಂದಿದ್ದಾರೆ ಗೊತ್ತಾ ಅಂದಾಗ, ಇಲ್ಲ ಕಣೆ ಅವರು ಮಗು ಬೇಕಂತೆ, ಅದಕ್ಕೆ ತೋರ್ಸ್ಕೊಳಕ್ಕೆ ಅಲ್ದಾಡ್ತಾ ಇದ್ದೀನಿ ಅಂತ ಮೊನ್ನೆ ಹೇಳಿದ್ದಾರೆ ಮನೆಯಲ್ಲಿ, ಅದಕ್ಕೆ ಯಾಕೆ ವರಿ ಮಾಡ್ತೀವಿ ಬಿಡಿಯೇ ಕನಕ ಅಂತ ನಗ್ತಾ ಹೇಳ್ತಾರೆ. ಇಲ್ಲ ಅಕ್ಕ ಇಲ್ಲಿ ಮ್ಯಾಟರ್ ಇರೋದೇ ಬೇರೆ ಅಕ್ಕ ಅಂತ ಕನಕ ಹೇಳ್ತಾಳೆ. ಏನೇ ಅದು, ಏನು ಮ್ಯಾಟರು ಅಂದಾಗ, ಇಲ್ಲ ಅಕ್ಕ ಈಗ ಅವ್ರಿಗೆ ಆಲ್ರೆಡಿ ಒಂದು ಮಗು ಆಗಿದೆ ಅಂತೆ, ಇದು ಎರಡನೇ ಮಗು ಅಂತೆ, ಅದಕ್ಕೋಸ್ಕರ ಯಾಕಿದು ಮೊದಲನೇ ಮಗುವಾಗಿ ಎರಡನೇ ಮಗುಗೆ ಇಷ್ಟು ಡಿಲೇ ಆಗ್ತಾ ಇದೆ ಅಂತ ಚೆಕಪ್ಪಿಗೆ ಬಂದಿದ್ದಾರಂತಕ್ಕ, ಈಗ ಆಲ್ರೆಡಿ ಒಂದು ಅವ್ರಿಗೆ 6-7 ವರ್ಷದ ಮಗು ಇದೆ ಅಂತಕ್ಕ ಅಂತ ಹೇಳ್ತಾಳೆ. ಹೌದಾ, ಹಾಗಾದರೆ ಏನು ಇವ್ರದ್ದು ಹಿನ್ನೆಲೆ ಅಂತ ಮೀನಾ ಗಾಬರಿ ಆಗ್ತಾಳೆ. ಮುಂದೇನಾಗುತ್ತೆ?